ನಮಸ್ಕಾರ ಸ್ನೇಹಿತರೆ, ಸಂಶೋಧನೆ ನ್ಯೂಸ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತಗಳು. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಬಂಧುಗಳ, ಹಿಂದೂ ಧರ್ಮದಲ್ಲಿ ಅನೇಕ ಸಂಪ್ರದಾಯ, ಆಚರಣೆ, ಆಚಾರ ವಿಚಾರಗಳಿವೆ. ಅದಕ್ಕೆ ಆದಂತಹ ಮಹತ್ವಗಳನ್ನು ಸಹ ಹೊಂದಿವೆ. ಅಂಥ ಆಚರಣೆಗಳಲ್ಲಿ ನಾವಿಂದು ಶ್ರಾವಣ ಮಾಸದ ಶುಕ್ರವಾರದಲ್ಲಿ ಬರುವ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ತಿಳಿದುಕೊಳ್ಳೋಣ. ಹೌದು ಸ್ನೇಹಿತರೆ, ನಾವು ಸಂಭ್ರಮದಿಂದ ಆಚರಿಸುತ್ತಿರುವ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ಇದು ಸ್ತ್ರೀಯರ ಆರೋಗ್ಯ, ಸಂತೋಷ ಮತ್ತು ಸೌಭಾಗ್ಯಕ್ಕಾಗಿ ಆಚರಿಸಲ್ಪಡುವ ಒಂದು ಪವಿತ್ರ ಹಬ್ಬ. ಈ ಹಬ್ಬವನ್ನು ವಿಶೇಷವಾಗಿ ಶ್ರಾವಣ ಮಾಸದ ಶುಕ್ರವಾರ, ಅಂದರೆ ಹಬ್ಬದ ದಿನ ಶ್ರಾವಣ ಶುಕ್ಲ ಪಕ್ಷದ ಶುಕ್ರವಾರದಲ್ಲಿ ಆಚರಿಸಲಾಗುತ್ತದೆ. ದೇವಿಯನ್ನು ಆವಾಹಿಸಿ ಪೂಜೆ ಸಲ್ಲಿಸುವ ದಿವ್ಯ ಕ್ಷಣ. ಇದರ ಹಿನ್ನೆಲೆ ಪುರಾಣದ ಪ್ರಕಾರ ಈ ಹಬ್ಬದ ಪ್ರಸಿದ್ಧಿ ಮಹಾಬಲೇಶ್ವರ ಕ್ಷೇತ್ರದಲ್ಲಿ ಆರಂಭವಾಗಿದ್ದು, ಒಂದು ವೇಳೆ ಮಹಿಷ್ಮತಿ ಎಂಬ ಪಟ್ಟಣದಲ್ಲಿ ಇದ್ದ ಚಾರುಮತಿ ಎಂಬ ಹೆಂಗಸು ತನ್ನ ಕುಟುಂಬದ ಸೌಭಾಗ್ಯಕ್ಕಾಗಿ ದೇವಿಯಲ್ಲಿ ಅಪಾರ ನಂಬಿಕೆ ಇಟ್ಟು ಪೂಜೆ ಸಲ್ಲಿಸುತ್ತಿದ್ದಳು. ಆಗ ಲಕ್ಷ್ಮೀದೇವಿ ಆಕೆಯ ಭಕ್ತಿಯಿಂದ ತೃಪ್ತಳಾಗಿ ಆಕೆ ಮತ್ತು ಆಕೆಯ ಕುಟುಂಬಕ್ಕೆ ಸಂಪತ್ತನ್ನು ನೀಡಿದಳು. ಈ ಘಟನೆ ನೆನೆಸುತ್ತಾ ಇಂದಿಗೂ ಹೆಂಗಸರು ಮಹಾಲಕ್ಷ್ಮಿಯನ್ನು ಪೂಜಿಸುತ್ತಾರೆ. ಪೂಜೆಯ ಉದ್ದೇಶ ಇದಾಗಿದೆ. ಇದು ಸೊಮ್ಮಿನ ಸಂಕೇತವಾದ ಲಕ್ಷ್ಮೀ ದೇವಿಯನ್ನು ಮನೆಯಲ್ಲಿ ಆವಾಹಿಸಿ ಅಷ್ಟಲಕ್ಷ್ಮಿಗಳನ್ನು ಪ್ರಾರ್ಥಿಸುವ ದಿನ. ಅಷ್ಟಲಕ್ಷ್ಮಿ ಎಂದರೆ ಆದಿ ಆದಿಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧನಲಕ್ಷ್ಮಿ. ಹೆಂಗಸರು ಈ ದಿನ ವಿಶೇಷವಾದ ತೋರಣ, ಕಳಸ ಹಾಗೂ ಶುಭ ಮಂಗಳದ ಹಬ್ಬದ ಅಲಂಕಾರದಿಂದ ಮನೆ ಮೆರೆ ಮೆರೆಯುತ್ತಾರೆ. ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಪಾತ್ರೆಯನ್ನು ಅಲಂಕಾರ ಮಾಡಿ ಪೂಜೆ ಸಲ್ಲಿಸುತ್ತಾರೆ. ದೇವಿಯನ್ನು ನಾಮಸ್ಮರಣೆ ಮಾಡಿ ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಪಠಣ ಮಾಡುತ್ತಾರೆ.
ಇಂತಹ ಪವಿತ್ರ ಹಬ್ಬಗಳು ನಮ್ಮ ಸಂಸ್ಕೃತಿಯ ತಳಮಳದ ಭಾಗ. ಧರ್ಮ, ಭಕ್ತಿ, ಕುಟುಂಬ, ಪ್ರೀತಿ ಹಾಗೂ ಸಾಂಸ್ಕೃತಿಕ ಮೌಲ್ಯಗಳನ್ನು ಪೋಷಿಸುತ್ತವೆ. ನಾವು ಈ ಹಬ್ಬ ಈ ಹಬ್ಬವನ್ನು ಸಂಭ್ರಮದಿಂದ, ಶ್ರದ್ಧೆಯಿಂದ ಆಚರಿಸಿ ನಮ್ಮ ಜೀವನದಲ್ಲೂ ಸೌಭಾಗ್ಯವನ್ನು ಬರಮಾಡೋಣ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು. ಇಂತಹ ಹೆಚ್ಚಿನ ಮಾಹಿತಿಗಾಗಿ Samshodhane news YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಹಾಗೂ ನಿಮ್ಮೆಲ್ಲ ಸ್ನೇಹಿತರು, ಕುಟುಂಬದೊಂದಿಗೆ ನಮ್ಮ ವಿಡಿಯೋಗಳನ್ನು ಹಂಚಿಕೊಳ್ಳಿ.